ಮಾಧ್ಯಮದಲ್ಲೇ ಆ ತರ ಯಾರು ಒತ್ತಡ ಮಾಡಕ್ ಹೋಗಿಲ್ಲ ಪರ್ಟಿಕ್ಯುಲರ್ಲಿ ಎಲ್ಲೋ ಒಂದ್ ಕಡೆ ಮಾಧ್ಯಮದಲ್ಲಿ ನನ್ನನ್ನ ಅಂತ ಹೇಳಿ ಅದು ಒಂಥರ ಬಂತ ಅದು ತರ ನನ್ ಯಾವ್ದು ಇಲ್ಲ ನಾನು ಅವ್ರು ಬಹಳ ಸ್ಟ್ರೈಟ್ ಇಲ್ಲ ಅಂತ ಇಲ್ಲ ಈ ತರ ಮಾಡುವಾಗ ಯಾರು ಅವ್ರು ಇಟ್ ಮಾಡ್ತಾರೆ ಅವ್ರ ಪರ ಯಾರು ನಿಂತ್ಕೊಂತಾರೆ ಹೇಳಿ ಈ ತರ ಯಾರು ಅವ್ರ ಫಲ ನಿಂತ್ಕೊಂತಾರೆ ತಪ್ಪು ತಪ್ಪೆ ಉಪ್ಪ ಕುಡಿಯೋ ನಿಂತ್ ಕುಡಿಬೇಕಾದ್ರೆ ಜನ ನಾನಿದ್ರು ಅಷ್ಟೇ ದರ್ಶನ್ ಇದ್ರು ಅಷ್ಟೇ ಇನ್ನೊಪ್ಪ ಇದ್ರು ಅಷ್ಟೇ ಯಾರಿದ್ರು ಅಷ್ಟೇ ಸುಮ್ನೆ ನನ್ನ ನೇರವಾಗಿ ಹೇಳಿಲ್ಲ ನೀವೆಲ್ಲ ಇಂಡೈರೆಕ್ಟ್ ನನ್ನ ಹೇಳ್ದಂಗೆ ಕಾಣ್ತದ ಆ ತರ ಯಾವ್ದು ಇಲ್ಲ ಅದು ಏನಿದೆ ಕಾನೂನು ಚೋಟಗಲ್ಲಿ ಸಣ್ಣ ನಡೀತಾ ಇದೆ ಈಗ ಅವ್ರನ್ನ ಜೈಲ್ಗೆ ಕಳಿಸಿದ್ದಾರೆ ಸಮರ್ಥಿಸ್ಕೊಳ್ತ ಕೆಲಸ ಮಾಡಿದ್ರು ಸರ್ ಆ ರೀತಿ ಅಲ್ಲ ಅವ್ರು ಮಾಡಿರೋ ಯಾರು ಮಾಡಿದ್ದಾರೆ ಗೋವಿಂದ್ ಗೋವಿಂದ ಗೌಡ ಅಂತ ಹೇಳಿ ಕಾಂಗ್ರೆಸ್ ಶಾಸಕರು ಅಭಿಪ್ರಾಯ ಅವ್ರು ಹೇಳಿದ್ದಾರೆ ನನ್ನ ಅಭಿಪ್ರಾಯ ಮತ್ತೆ ಪ್ರಕರಣ ಕೇಳ ನಾನು ನೋಡಿಲ್ಲ ನಾನು ಕೇಳ್ಬೋದು ಕಟ್ಟು ನನಗೆ ನಾನು ನೋಡಿಲ್ಲ ಅದು ನೋಡಿಲ್ಲ ಈಗ ವಿಜಯಪುರ ಶಾಸಕ ಎರ ಕಾಣವರು ಹೇಳ್ತಾರೆ ವಕಫ್ ಆಸ್ತಿ ಹನ್ನೆರಡು ಲಕ್ಷ ಎಕರೆ ಇದೆ ಅದನ್ನ ಬರೋರಿಗೆ ಹನ್ನೆರಡು ಲಕ್ಷ ಎಲ್ಲ ಮೂವತ್ನಾಲ್ಕು ಲಕ್ಷ ಹನ್ನೆರಡು ಲಕ್ಷ ಎಲ್ಲ ಒಪ್ಪಸ್ತಿ ಮೂವತ್ನಾಲ್ಕು ಸಾವಿರ ಎಕರೆ ಇರೋದು ಒಪ್ಪು ಕೊಟ್ಟಿರೋದು ಯಾರು ಯಾರು ದಾನಿಗಳು ಕೊಟ್ಟಿರೋದು ಯಾರು ಎತ್ನಾಲ್ ಅವ್ರ ಅಪ್ಪನ ಅಷ್ಟೇ ಅಲ್ಲ ಅದು ನನ್ನ ಆಸ್ತಿ ಎಲ್ಲ ಎತ್ತಿ ಬಡವರು ಕೊಡೋಕೆ ಈಗ ನಮ್ಮ ಅಪ್ಪನ ಆಸ್ತಿ ಇದ್ರೆ ನಮ್ಗೆ ಯಾರ್ಗನ ಕೊಡ್ಕೊಬೋದು ಎತ್ನಾಲ್ ಅವ್ರ ಅಪ್ಪನ ಆಸ್ತಿ ಇದ್ರೆ ಅವ್ರು ಯಾರ್ಗನ ಕೊಡ್ಬೋದು ಇದು ಯಾರೋ ದಾನಿಗಳು ಇದು ಒಫ್ ಮಾಡಿ ಮುಸಲ್ಮಾನ್ ಸಮಾಜಕ್ಕೆ ಒಳ್ಳೆದಾಗಿ ಅಂತ ದಾನ ಮಾಡಿರೋದು ಆ ದಾನ ಮಾಡಿರೋ ಹಿನ್ನೆಲೆಯಲ್ಲಿ ಅವ್ರ ಒಂದು ಉದ್ದೇಶ ಇರ್ತದೆ ಅವ್ರಿಗೆ ಯಾವ್ದ ಹಿನ್ನೆಲೆಯಲ್ಲಿ ದಾನ ಮಾಡುವಾಗ ಪರ್ಟಿಕ್ಯುಲರ್ಲಿ ಇಂಥನೇ ಯೂಸ್ ಮಾಡ್ಬೇಕಂತ ಎಜುಕೇಶನ್ ಪರ್ಪಸ್ ಯೂಸ್ ಮಾಡಬೇಕು ಕಬ್ರಸ್ತಾನ್ ಯೂಸ್ ಮಾಡಬೇಕು ಈದ್ಗಾ ಯೂಸ್ ಮಾಡಬೇಕು ಇಲ್ಲ ಮಸೀದಿ ಕಟ್ಬೇಕು ಜನಗಳ್ ಒಳ್ಳೇದಾಗದ ಅಂತಾನೆ ದಾನ ಮಾಡೋದು ಸುಮ್ ಸುಮ್ ಯಾರು ಕೊಡಲ್ಲ ಏನಕ್ಕೆ ಇರ್ತಾರೆ ಅದ್ ಬಿಟ್ಟು ಏನಿದ್ ಇದ್ ಮಾಡ್ತಾರೆ ಅವ್ರ ಆಸ್ತಿನೋ ನನ್ನ ಆಸ್ತಿ ಇದ್ದಿದ್ರೆ ನಮ್ಮ ಅಪ್ಪನ ಆಸ್ತಿ ಇದ್ದಿದ್ರೆ ನಾವ್ ಯಾರ್ಗನ ಹಚ್ಬಹುದು ಅಪ್ಪನ ಆಸ್ತಿ ಇದು ಒಪ್ಪ ಆಸ್ತಿ ಎಂ ಸ್ಥಾನಗಳಿಗೆ ಈಗ ಬೇಡಿಕೆ ತಪ್ಪೇನಿಲ್ಲ ಎಲ್ಲರಿಗೂ ಇದ್ದೇ ಇರ್ತದೆ ಅವ್ರ ಸಮಾಜದಲ್ಲಿ ಎಲ್ಲಾದ್ರೂ ಉಪಮುಖ್ಯಮಂತ್ರಿ ಕೊಡಬೇಕಂತ ಬೇಡಿಕೆ ಇದೆ ಮುಸ್ಲಿಂ ಎಲ್ಲಾ ಸಮಾಜದ ಬೇಡಿಕೆ ಇದೆ ಮುಸ್ಲಿಂ ಸಮಾಜಕ್ಕೂ ಇದೆ ಹಿಂಗಾಯಿ ಸಮಾಜಕ್ಕೂ ಇದೆ ಮಕ್ಕಳ ಸಮಾಜದಲ್ಲಿ ನಮ್ಮ ಡಿ ಕೆ ಶಿವಕುಮಾರ್ ಸಾವ್ರು ಆಗಿದ್ದಾರೆ ಎಸ್ ಸಿ ಸಮಾಜಕ್ಕೂ ಇದೆ ಎಲ್ಲ ಸಮಾಜ ಕೇಳ್ತಾವ್ರೆ ಕೇಳೋದ್ ತಪ್ಪೇನಿದೆ ನಮ್ಮ ಪಕ್ಷ ಏನ್ ಹೈಕಮಾಂಡ್ ಪಕ್ಷ ನಾವು ಬೇಡಿಕೆ ಕೇಳೋದಲ್ ತಪ್ಪೇನಿಲ್ಲ ಕೊಡೋರು ಯಾರು ಹೈಕಮಾಂಡ್ ತೀರ್ಮಾನಗಳು ಬೇಗ ಬೇಗ ಆಗದೆ ಹೋದ್ರೆ ಸಮುದಾಯಗಳಲ್ಲಿ ಅಸಮಾಧಾನ ಶುರುವಾಗುತ್ತೆ ಆಂತರಿಕ ಇದನ್ನ ಶುರುವಾಗುತ್ತೆ ಅಸಮಾಧಾನಗಳು ಆತರ ಇಲ್ಲ ಬೇಡಿಕೆ ಇಟ್ಟಿದೀವಿ ಕೆಲಸ ಮಾಡ್ತಾರೆ ವಿರೋಧ ಪಕ್ಷವ್ರು ಏನ್ ಹೇಳ್ತಾರೆ ಗ್ಯಾರಂಟಿ ಯೋಜನೆಗಳಿಂದಾಗಿ ಅಭಿವೃದ್ಧಿ ಕೆಲಸ ಆಗ್ತಾ ಇಲ್ಲ ಈಗ ನಾವು ಗ್ಯಾರಂಟಿ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ನಾವು ನೋಡಿರ್ಬೋದು ನಾವು ಗ್ಯಾರಂಟಿಗಳು ಕೊಟ್ಟಿರೋದು ನನ್ನ ರಾಜಕೀಯ ಲಾಭ ಆಗ್ಬೇಕಂತ ಹಿನ್ನೆಲೆಯಲ್ಲಿ ಕೊಟ್ಟಿಲ್ಲ ನಾವು ಬಡವರಿಗೆ ನಮ್ಮ ಸರ್ಕಾರ ಬಂದು ಬಡವರು ಸಹಾಯ ಆಗ್ಲಿ ಅಂತ ಹೇಳಿರೋದು ಇನ್ನು ನಾವು ನೆನ್ನೆ ಮಾನ್ಯ ಮುಖ್ಯಮಂತ್ರಿನೂ ಹೇಳಿಕೆ ಕೊಟ್ಟಿದ್ದಾರೆ ಈ ಗ್ಯಾರಿಂಗ್ ಗ್ಯಾರಂಟಿಗಳು ನಿಲ್ಲಿಸೋದು ಪ್ರಶ್ನೆ ಬರಲ್ಲ ನಾನು ಇರೋವರೆಗೂ ಮುಂದೆ ಹೋಗ್ತದೆ ಇನ್ನ ಮುಂದೂ ಈ ಗ್ಯಾರಂಟಿಗಳು ಡೆವಲಪ್ಮೆಂಟ್ ಆಗ್ತಾ ಇಲ್ಲ ಅಂತ ಹೇಳ್ತಾರೆ ಸರ್ ಆಗ್ತಾ ಇದೆಯಲ್ಲ ಎಲ್ಲಿ ಡೆವಲಪ್ಮೆಂಟ್ ಉತ್ತರ ಕರ್ನಾಟಕ ಭಾಗದ ಕೆ ಬಿ ಜೆ ಎಲ್ ಯಾವುದೇ ಗುತ್ತಿಗೆ ಕಾಮಗಾರಿನೇ ಆರಂಭ ಆಗಿಲ್ಲ ಅನುದಾನನೂ ಕೊಡ್ತವ್ರೆ ಎಮ್ ಎಲ್ ಎಗಳು ಅನುದಾನ ಕೊಡ್ತವ್ರೆ ಈ ಬೆಂಗಳೂರು ಸಿಟಿಯಲ್ಲಿ ನಂಗೆ ನಮ್ ಸರ್ಕಾರ ಬಂದಾದ್ಮೇಲೆ ನೂರ ಮೂವತ್ತು ಕೋಟಿ ಅನುದಾನ ತಗೊಂಡಿದೆ ನನ್ನ ಕ್ಷೇತ್ರದಲ್ಲೇ ಚಾಮರಾಜ ಕ್ಷೇತ್ರದ ನಮ್ಮ ಸರ್ಕಾರ ಬಂದು ಒಂದು ವರ್ಷದಲ್ಲೇ ಬೆಂಗಳೂರು ಸಿಟಿಯಲ್ಲಿ ಯಾವತ್ತೂ ನಮಗೆ ಅಷ್ಟು ದುಡ್ಡಾದ ಸಿಗ್ಲಿಲ್ಲ ಈ ಬಾರಿ ನಮ್ಮ ಸರ್ಕಾರ ಬಂದ ಮೇಲೆ ಮನೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದ್ಮೇಲೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಆದ್ಮೇಲೆ ಉಸ್ತುವಾರಿ ಡಿ ಕೆ ಶಿವಕುಮಾರ್ ಅವರು ನೂರ ಮೂವತ್ತು ಕೋಟಿ ಕೊಟ್ಟಿದ್ದಾರೆ ಇನ್ನೊಂದೊಂದು ಭಾಳ ದಿನದಿಂದ ಪ್ರಪೋಸಲ್ ಪೆಂಡಿಂಗ್ ಇತ್ತು ರೋಡ್ ವೆಂಡಿಂಗ್ ಆಗೋದು ನೂರ ಅರವತ್ತು ಕೋಟಿದು ಅದು ನನ್ನ ಸ್ಯಾಂಕ್ಷನ್ ಮಾಡಿ ಬುಧವಾರ ಟೆಂಡರ್ ಕರೀತಾವ್ರೆ ಎಲ್ಲಿ ನಿಂತಿದೆ ಕೆಲ್ಸಗಳು ಕೆಲ್ಸ್ಕೊಳ್ಳೋದಾಗ ನಡೀತಾ ಇದೆ ಸರ್ ಈಗ ನಿಮ್ ಹಿರಿಯ ಶಾಸಕರು ಅಪ್ಪಾಜಿ ನಾಡುಗಳಾಗಿ ಹಿಂದಿ ಶಾಸಕರಾಗಿರ್ ಇವ್ರಿಗೆ ಅಸಮಾಧಾನ ಹೊರ ಇದೆ ಸರ್ ಅಭಿವೃದ್ಧಿಗೆ ಹಣ ಸಿಗ್ತಿಲ್ಲ ನಿರೀಕ್ಷೆ ಜಾಸ್ತಿ ನಿರೀಕ್ಷೆ ಇದೆ ಇಲ್ಲ ಅಂತ ಇಲ್ಲ ಜನ ನಿರೀಕ್ಷೆ ಬಯಸ್ತಾವ್ರೆ ನಮ್ಮ ಸರ್ಕಾರದಲ್ಲಿ ಒಳ್ಳೆಯವರ ಅಭಿವೃದ್ಧಿ ಕೆಲಸ ಆಗ್ತದ ನಿರೀಕ್ಷೆ ಇದೆ ನಾನು ಗ್ಯಾರಂಟಿಯಿಂದ ಇದಾಗಿದೆ ಅಂತ ಹೇಳಕ್ ಸಿದ್ಧ ಇಲ್ಲ ನಾನು ಹೌದು ಈಗ ಈ ಐದು ಗ್ಯಾರಂಟಿಗೆ ಕನಿಷ್ಠ ಐವತ್ತೈದು ಸಾವಿರ ಕೊಟ್ಟಿ ಬೇಕಾಗ್ತದೆ ಅದ್ರಲ್ಲಿ ಸ್ವಲ್ಪ ಅನುದಾನ ಕೊಡಕ್ಕೆ ಸ್ವಲ್ಪ ಇದಾಗ್ತದೆ ಇಲ್ಲ ಅಂತ ಇಲ್ಲ ಅಂದ್ರೆ ಗ್ಯಾರಂಟಿ ಕೊಟ್ಟಿದ್ದೀವಿ ಅಭಿವೃದ್ಧಿ ಕೆಲಸ ಮಾಡೋಕೆ ಅನುದಾನ ಕೊಡ್ತಾ ಇಲ್ಲ ಅಂತ ಆ ತರ ಮಾಡ್ತೀವಿ ಮಾಡ್ತಾ ಇದಾರೆಲ್ಲ ಮಾಡ್ಕೊಂಡು ಬಂದಿದೀವಿ ಇಲ್ಲ ಮಾಡ್ಕೊಂಡು